ಹೊಸ ಪ್ರಯತ್ನ ಮಾಡಿದ್ದಾರೆ kannada ಚಿತ್ರರಂಗದಲ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಮೂವಿ. ಪಾರ್ಟ್ 2 ಬಂದರೂ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ.
ಮತ್ತೆ ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ ಅನ್ಬೋದು, ತುಂಬಾ ಚೆನ್ನಾಗಿದೆ. kannada ಸಿನಿಮಾನ ಎಲ್ಲರೂ ಪ್ರೋತ್ಸಾಹಿಸಿ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ.
ಇಷ್ಟೊಂದು ಅದ್ಭುತವಾದ ಸಿನಿಮಾ ಬಂದೈತೆ, ನಾನು ಕನಸು ಮನಸ್ಸಲ್ಲಿ ಅನ್ಕೊಂಡಿರಲಿಲ್ಲ. Thanks to our director and producer.
ತುಂಬಾ ಸೂಪರ್ ಆಗಿದೆ.
ತುಂಬ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಸಿನಿಮಾ ನೋಡೋಕೆ ಬಂದಿರೋದು. ದಯವಿಟ್ಟು ಒಂದು ಹೊಸ ತಂಡ, ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ, ತುಂಬ ಒಂದು ಒಳ್ಳೆ ಸಿನಿಮಾ ಮಾಡಿಕೊಟ್ಟಿದ್ದೀವಿ ಅಂತ ನಂಬಿದ್ದೀವಿ. ಮತ್ತು ನೀವು ಇಷ್ಟಪಟ್ಟಿದ್ದೀರಾ.
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಅದರಲ್ಲಿ ಒಂದು ಇನ್ಸಿಡೆಂಟ್, ಈಗ ರಿಯಲ್ ಲೈಫಲ್ಲಿ ನಡೀತಾ ಇರೋ ಒಂದು ಇನ್ಸಿಡೆಂಟ್ನ ಅವ್ರದ್ದು ಮೂವಿ ತೋರಿಸಿದ್ದಾರೆ. ಬಟ್ that's true, ನಾನು ಅಕ್ಸೆಪ್ಟ್ ಮಾಡ್ತೀನಿ ಅದು.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್. ಹಾಂ, ಮಸ್ತಾಗಿದೆನಾ?
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಸ್ಟೋರಿಯಲ್ಲಿ. ಹೋಗ್ತಾ ಇರೋ ಮೂವಿ ಹಂಗೆ ಹೋಗ್ತಾನೆ ಇರುತ್ತೆ. ಚೆನ್ನಾಗಿದೆ ಸರ್. ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನ್ ಆಕ್ಟಿಂಗ್ ಚೆನ್ನಾಗಿದೆ, ಆಲ್ ಓವರ್ ಸಖತ್ತಾಗಿದೆ.
ಹೊಸಬರಾದರೂ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಎಸ್ಪೆಷಲಿ ಚಿಕ್ಕ ಹುಡುಗ ಅಂತೂ ಚೆನ್ನಾಗಿ ಮಾಡಿದ್ದಾನೆ ಅವನ ಏಜ್ಗೆ.
ಜೂನಿಯರ್ ಮಾಲಾಶ್ರೀನ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಮೇಡಮ್ ಒಳ್ಳೆ ಫೈಟಿಂಗ್ ಮಾಡಿದ್ರು, ಹೀರೋನು ಅಷ್ಟೇ ತುಂಬ ಸೂಪರ್. ಈ ಮೂವಿ ನೋಡಿ ಪಾರ್ಟ್ 2ನ ತೆಗಿಬಹುದು, ಅಷ್ಟು ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗಿತ್ತು ಫೈಟಿಂಗ್ ಅಂತೂ ಮೇಡಮ್ ಅದು ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಅದು ದೆವ್ವ ಬರುತ್ತಲ್ಲ, ಬಿಡಿಸ್ತಾರಲ್ಲ, ತುಂಬಾ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿತ್ತು. ಇದುವರೆಗೂ ನಾನು ನಾ ನಿನ್ನ ಬಿಡಲಾರೆ ಇದೆಲ್ಲ, ಅದು ಫಸ್ಟ್ ಎಷ್ಟು ವರ್ಷ ಹಳೆದು, ಅದನ್ನ ಮೀರ್ಸಷ್ಟು ಚೆನ್ನಾಗಿತ್ತು.
ಮೂವಿ ಚೆನ್ನಾಗಿದೆ. ಪಾರ್ಟ್ 2ಗೆ ಕಾಯ್ತಾ ಇದ್ದೀರಾ?
ಯಾವಾಗ ರಿಲೀಸ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದೀನಿ. ಚೆನ್ನಾಗಿತ್ತು, ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಹಾರರು ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ ಮಾತ್ರ.
ಸಡನ್ ಆಗಿ ದೆವ್ವ ಬರೋದು ಹೋಗೋದು, ಆ ಹುಡುಗನ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು.